ಹೊರಗಿನ ಶೃಂಗಾರ ಒಳಗಿನ ರಣರಂಗ ಆಗಬಾರ್ದು. ಅದಕ್ಕೆ ಒಳಗಿನ ಆರೋಗ್ಯವನ್ನು ನಾವು ಕ್ರಿಯಾಶೀಲಗೊಳಿಸ್ಬೇಕಂದ್ರೆ ಹೊಟ್ಟೆ, ಹೊಟ್ಟೆ ಮುಖ್ಯವಾಗಿ ಎಲ್ಲ ರೋಗಗಳ ಉತ್ಪತ್ತಿ ಹೊಟ್ಟೆಯಲ್ಲೇ ಆಗೋದು. ಇದು ಸ್ಪಷ್ಟವಾಗಿ ತಿಳ್ಕೊಬೇಕು. ನಾವು ಆಯುರ್ವೇದದಲ್ಲಿ ವಾತಪಿತ್ತ ಕಫ ವಿಕಾರಗಳಾಗ್ತವೆ ಅಂತ ಹೇಳ್ತೇವೆ. ಆ ವಿಕಾರಗಳಿಂದ ರೋಗ ಬರ್ತವೆ. ವಾತದಿಂದ 80, ಪಿತ್ತದಿಂದ 60, ಕಫದಿಂದ 20 ಅಂಥೇಳಿ. ಆ ವಾತ ಪಿತ್ತ ಕಫ ವಿಕಾರ ಆಗ್ಲಿಕ್ಕೆ ಮೂಲ ಕಾರಣನೇ ಹೊಟ್ಟೆಯ ಸಮಸ್ಯೆಗಳು. ಹೊಟ್ಟೆಯ ಸಮಸ್ಯೆ ಮೂಲವಾಗಿ ಬರ್ಲಿಕ್ಕೆ ಕಾರಣ ಆಹಾರ, ದುಶ್ಚಟಗಳು. ಅದಕ್ಕೆ ಕೆಟ್ಟ ಆಹಾರ ಮತ್ತು ದುಶ್ಚಟಗಳಿಂದ ದೂರ ಆಗಿ ಒಳ್ಳೆಯ ಸತ್ವಯುತವಾಗಿರ್ತಕ್ಕಂಥ ಸಸ್ಯಾಹಾರವನ್ನು, ಹಣ್ಣು, ತರಕಾರಿ, ಇವೆಲ್ಲ ಸೊಪ್ಪುಗಳನ್ನು ತಿಂತಾ, ಒಳ್ಳೆ ಮೊಳಕೆ ಕಾಳುಗಳನ್ನು ಸೇವನೆ ಮಾಡ್ತಾ, ಡ್ರೈ ಫ್ರೂಟ್ಸ್ಗಳನ್ನ ಬೇಕಾದ್ರೆ ದುಡ್ಡಿದ್ರೆ ತಿನ್ನಿ, ಇಲ್ಲ ದುಡ್ಡಿಲ್ಲ ಅಂದ್ರೆ ಬಡವ್ರ ಬಾದಾಮಿ, ಶೇಂಗಾ, ನೆನೆಸಿದ ಶೇಂಗಾ ತಿನ್ನಿ, ಹೆಸರು ಕಾಳು ತಿನ್ನಿ, ಒಳ್ಳೆ ಆಹಾರವನ್ನು ತಿನ್ನಿ, ಫ್ರೆಶ್ ಆಗಿ ತಿನ್ನಿ. ಕುಕ್ಕರ್ಲಿ ಹಾಕಿರೋದು ತಿನ್ಬೇಡಿ, ಫ್ರಿಜ್ಜಲ್ಲಿರೋದು ತಿನ್ಬೇಡಿ, ಮಡಿಕೆಯಲ್ಲಿ ತಿನ್ನಿ, ಇಲ್ಲಾಂದ್ರೆ ಸ್ಟೀಲು ಹಿತ್ತಾಳೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡು ತಿನ್ನಿ, ಅಲ್ಯೂಮಿನಿಯಂ ಬೇಡ. ಇದು ಬಹಳ ಆರೋಗ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಒಂದು ಸೂತ್ರಗಳಿವೆಲ್ಲ.